ನಮಗಿಲ್ಲಿ ಸಾಂಕ್ರಾಮಿಕ ರೋಗ ಬರುವಂಥ ತೊಂದರೆ ಅನುಭವಿಸ್ತಾ ಇದ್ದಾರೆ ಜನ.
ಬಿಸ್ನೆಸ್ ಮಾಡೋವಾಗ ಬಂದವ್ರಿಗೆ ಎಷ್ಟು ತೊಂದರೆ ಐತೆ ಅಂದ್ರೆ ಕೆಂಪಗಿರಿದಾಗ ಬಡವ್ರ ಮಂದಿ ಅದಾರಿ, ಅವ್ರಿಗೆ ಎಷ್ಟು ತ್ರಾಸ ಆಗಬಾರ್ದು.
ನಾವು ಮಹಾನಗರ ಪಾಲಿಕೆ ಆಯುಕ್ತರ ಮನೆ ಮುಂದೆ ಕಸ ತಗೊಂಡೋಗಿ ಆ ಬುಟ್ಟಿಗಟ್ಟಲೆ ತಗೊಂಡೋಗಿ ಅಲ್ಲಿ ಸುರುವಿ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ.
ಇವತ್ತು ಕಸದ ಗಾಡಿ ತಡೆದು ಒಳಗೆ ಬಿಡ್ಲಾರ್ದಂಗೆ ನಾಳೆ ಕಸ ತಗೊಂಡೋಗಿ ಮಹಾನಗರ ಪಾಲಿಕೆ ಆವರಣದ ಹಾಕಿ ಬೆಂಕಿ ಹಚ್ಚಿ ಅವ್ರು ಒಂದು ದಿವಸ ಅನುಭವಿಸ್ರಿ ಹೊಲಸು ವಾಸನೆ ಅಂತಂದು.
ಸಣ್ಣ ಸಣ್ಣ ಹುಡುಗರು ಅಡ್ಡಾಡುವಂತೆ ಇಲ್ಲ, ಹಾಗಾಗಿ ಹಾಲು ತರ್ಲಿಕ್ಕೆ ಹೋದ ಮಗು ಸರಿಯಾಗಿ ಮನೆಗೆ ಬರ್ತಂದ್ರೆ ಗೊತ್ತಿಲ್ಲ.
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಬಟ್ ಅವರು ಇಲ್ಲಿ ಇದ್ದು ನೋಡ್ಬೇಕು ಒಂದ್ ದಿವಸ, ಅವ್ರಿಗೆ ಗೊತ್ತಾಗ್ತೈತಿ ಏನೈತಿ ಪರಿಸ್ಥಿತಿ. ಭಾಳ ತೊಂದರೆ ಸರ್ ಸ್ಮೋಕ್ ಬಗ್ಗೆ ಇದೆ.
Hubballi ಯ ಕಾರ್ಬಾರ್ ರೋಡ್ನಲ್ಲಿರುವಂತಹ ಗಾರ್ಬೇಜ್ ಯಾರ್ಡಿನ ಏನು ಒಂದು ಸುತ್ತಮುತ್ತಲಿನ ಜನರು ಏನು ವಾಸ ಮಾಡ್ತಾ ಇದ್ದಾರೆ, ಅವರ ಜೊತೆ ಮಹಾನಗರ ಪಾಲಿಕೆ ಜೀವನದ ಜೊತೆ ಒಂದು ಚೆಲ್ಲಾಟವನ್ನು ಆಡ್ತಾ ಇದೆ. ಆ ಒಂದು ಚೆಲ್ಲಾಟಕ್ಕೆ ಅಂತ್ಯವಾಗಬೇಕು ಮತ್ತು ಈ ಒಂದು ಗಾರ್ಬೇಜ್ ಯಾರ್ಡ್ ಇಲ್ಲಿಂದ ಸ್ಥಳಾಂತರವಾಗಬೇಕು ಅನ್ನುವುದು ಇಲ್ಲಿಯ ಜನರ ಮಾತಾಗಿದೆ.
ಇದೇನು ದಟ್ಟವಾದ ಹೊಗೆ, ಪ್ರತಿನಿತ್ಯ ಈ ದಟ್ಟವಾದ ಹೊಗೆ ಸುಮಾರು ಸುತ್ತಮುತ್ತಲು 8 ಕಿಲೋಮೀಟರ್ ಜನರಿಗೆ ತೊಂದರೆ ಕೊಡುವಂಥ ಕೆಲಸ. ಬೇರೆ ಬೇರೆ ಥರ ಹೊಸ ಹೊಸ ವೃದ್ಧರಿಗೆ, ಮಹಿಳೆಯರಿಗೆ, ಗರ್ಭಿಣಿಯರಿಗೆ, ಹುಟ್ಟಿದ ಮಕ್ಕಳಿಗೂ ಕೂಡ ಹೊಸ ಹೊಸ ಸಾಂಕ್ರಾಮಿಕ ರೋಗಗಳು ಹುಟ್ಟುವಂಥ ಪರಿಸ್ಥಿತಿ ಬಂದೈತಿ. ಅನೇಕ ತೊಂದರೆಗಳಿದ್ದರೂ ಕೂಡ ಮಹಾನಗರ ಪಾಲಿಕೆಗಳಿಗೆ ಹೇಳಿದರೂ ಅವರು ಒಟ್ಟೆ ಯಾವುದೇ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಸರ್ಕಾರ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿ ಮಷಿನರೀಸ್ ಇನ್ಸ್ಟಾಲೇಷನ್ ಮಾಡಿದಂಥ ಮಷಿನರಿಗಳು ಕೂಡ ಪ್ರತಿನಿತ್ಯ ಸುಮಾರು 3 ಟನ್, 350 ಟನ್ ಕಸ ಏನು ಬರ್ತೈತಿ, ಅದು ಕಸ ಹಾಕಲಿಕ್ಕೆ ಅದೇನು ಮಷಿನರೀಸ್ ಮಾಡಿದಾರೆ, 1 ಟನ್ ಕೂಡ ಕಸ ಇಲ್ಲಿಂದ ಸ್ಯಾಗ್ರಿಗೇಟ್ ಹೋಗ್ತಾ ಇಲ್ಲ. ಬಹಳಷ್ಟು ತೊಂದರೆ ಜನರು ಅನುಭವಿಸ್ತಾ ಇದ್ದಾರೆ. ಇವರೇನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಈ ನಿರ್ಲಕ್ಷ್ಯ ಧೋರಣೆ ಪದೇ ಪದೇ ನಾವು ಹೋರಾಟ ಮಾಡ್ತೀವಿ, ಸುಮ್ಕೊಂಡಿರ್ತೀವಿ. ಅದು ಈ ಸರ್ತಿ ಅಂತೂ ನಾವು ಒಂದು ಹೋರಾಟ ಸಮಿತಿಯನ್ನು ಮಾಡ್ಕೊಂಡಿದ್ದೀವಿ. ಇದೇನು ನಮ್ಮ ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ಅಂತ ನಾವು ಮಾಡಿಕೊಂಡು ನಾವು ಪ್ರತಿನಿತ್ಯ ಇಲ್ಲಿ ನಿರಂತರ ಹೋರಾಟ ಇಟ್ಕೊಂಡಿದ್ದೀವಿ. ನಾವು ಕೋರ್ಟ್ ಕೂಡ ನಾವು ನ್ಯಾಯಾಧೀಶರಿಗೆ ಸುಮೋಟೋ ಕೇಸ್ ಮಾಡಲಿಕ್ಕೆ ಒತ್ತಡ ಹೇರ್ತೀವಿ. ಜೊತೆಗೆ ನಾವೆಲ್ಲರೂ ನಾಗರಿಕರು ಸೇರಿ ಆಯುಕ್ತರ ವಿರುದ್ಧನೂ ಒಂದು ಇದು ಗೊತ್ತಿರಲಾರ್ದ ಮಾಡಿದ್ದಲ್ಲ, ಗೊತ್ತಿದ್ದು ಹೊಗೆ ಬರ್ತಾ ಇದೆ ಅಂತ ಗೊತ್ತಿದ್ದು ಹೋಗಿ ಬೆಂಕಿ ಹಚ್ಚೋದು ಇದು ಕ್ರಿಮಿನಲ್ ಕೇಸ್ ನಾವು ದಾಖಲೆಯನ್ನು ಕೂಡ ಮಹಾನಗರ ಪಾಲಿಕೆ ಆಯುಕ್ತರ ವಿರುದ್ಧ ಮಾಡ್ತೀವಿ. ಕಸ ಹಾಕೋದ್ರಿಂದ ನಮ್ಗೆ ಸಾಂಕ್ರಾಮಿಕ ರೋಗಕ್ಕಿಂತ ಅದೇನು ಕಸ ಬಂದು ಬಿದ್ದ ಮೇಲೆ ಅವ್ರೇನು ಡೀಸೆಲ್ ಹೋಗಿ ಪೆಟ್ರೋಲ್ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಬೆಂಕಿಲಿಂದ ನಮಗಿಲ್ಲಿ ಸಾಂಕ್ರಾಮಿಕ ರೋಗ ಬರುವಂಥ ತೊಂದರೆ ಅನುಭವಿಸ್ತಾ ಇದ್ದಾರೆ ಜನ. ಇದೇನು ಹೊಗೆಲಿಂದ ಸಾಂಕ್ರಾಮಿಕ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದೆಲ್ಲ ಸರ್ಕಾರ ಇಷ್ಟೆಲ್ಲ ಮಷಿನರೀಸ್ ಕೊಟ್ಟೈತಿ ಕೆಲಸ ಮಾಡೋಕೆ, ಮಷಿನರೀಸ್ ಮ್ಯಾನ್ ಪವರ್ ತೊಗೊಂಡು ಅವ್ರಿಗೆ ಪಗಾರ ಕೊಡಲಾರ್ದೆ ಕೆಲಸ ಬಿಡಿಸಿ ತೊಂದರೆ ಅನುಭವಿಸುವಂಥ ಕೆಲಸ ಈ ಆಯುಕ್ತರು, ಪಾಲಿಕೆ ಆಯುಕ್ತರು ಮಾಡ್ತಾ ಇದ್ದಾರೆ. ಈ ಕೂಡಲೇ ಅವರು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವಂತೂ ನಿರಂತರ ಹೋರಾಟ ಇಲ್ಲಿ ಮಾಡಿ ಮಾಡ್ತೀವಿ. ಇವತ್ತು ಕಸದ ಗಾಡಿ ತಡೆದು ಒಳಗೆ ಬಿಡ್ಲಾರ್ದಂಗೆ ನಾಳೆ ಕಸ ತೊಗೊಂಡೋಗಿ ಮಹಾನಗರ ಪಾಲಿಕೆ ಆವರಣದ ಹಾಕಿ ಬೆಂಕಿ ಹಚ್ಚಿ ಅವ್ರು ಒಂದು ದಿವಸ ಅನುಭವಿಸ್ರಿ ಹೊಸ ಹೊಲಸು ವಾಸನೆ ಅಂತಂದು.
ಮಹಾನಗರ ಪಾಲಿಕೆಯಿಂದ ಬರುವಂಥ ಎಲ್ಲ ಕಸವನ್ನು ತಂದು ಇಲ್ಲಿ ಯಾರ್ಡೊಳಗೆ ಹಾಕ್ತಾರೆ. ಆಮೇಲೆ ಇಲ್ಲೆಲ್ಲ ಬೆಂಕಿ ಹಚ್ಚಿ ಕೈ ಬಿಟ್ಬಿಡ್ತಾರೆ ಮಹಾನಗರ ಪಾಲಿಕೆದವರು. ಇದೆಲ್ಲ ಸುತ್ತಮುತ್ತಲೆಲ್ಲ 8-10 ಕಿಲೋಮೀಟರ್ ಹರಡ್ತದೆ ಈ ವಾಸನೆ ಎಲ್ಲ. ಈ ಹೊಗೆಯಿಂದ ಅನೇಕ ಬಾರಿ ಎಲ್ರಿಗೂ ಸಮಸ್ಯೆ ಆಗಿದೆ. ನನಗೂ ಕೂಡ ಲಂಗ್ಸ್ ಪ್ರಾಬ್ಲಮ್ ಆಯಿತು. ಆನಂತರ ಅಲರ್ಜಿ ಅಂತ ಸಮಸ್ಯೆಗಳಾಗಕತ್ತಾವು. ಆಮೇಲೆ ಗರ್ಭಿಣಿಯರಿಗೆ ಇದರಿಂದ ತ್ರಾಸಾಗಕತ್ತೈತಿ. ಇದ್ರ ಬಗ್ಗೆ ಈ ಹಿಂದೆನೂ ಕೂಡ ಪಾಲಿಕೆಯ ಸದಸ್ಯರ ನೇತೃತ್ವದಲ್ಲೇ ಬಹುದೊಡ್ಡ ಹೋರಾಟ ನಡೀತು, ರಸ್ತೆ ತಡೆ ಹೋರಾಟ ನಡೀತು ಇದು ಹೋದ ವರ್ಷ ಇದೇ ಟೈಮ್ನಲ್ಲಿ. ಆವಾಗೂ ಕೂಡ ಬಂದರು, ಪಾಲಿಕೆ ಅಧಿಕಾರಿಗಳು ಬಂದರು, ಮುಗಿಗೆ ತೇಪೆ ಹಚ್ಚುವಂಥ ಕೆಲಸ ಮಾಡಿದರು, ಹೋದರು. ಅಂದಿಗೂ ಆದರೂ ಕೂಡ ಇಲ್ಲಿ ಅವರು ಹೇಳಿದಂಥ ಆಶ್ವಾಸನೆ ಕೊಟ್ಟಂಥ ಯಾವುದು ಕೆಲಸ ನಡೀಲಿಲ್ಲ. ಆನಂತರ ಕೋಟ್ಯಾನುಗಟ್ಟಲೆ ರೊಕ್ಕವನ್ನು ಹಣವನ್ನು ಖರ್ಚು ಮಾಡಿ ರಸಗೊಬ್ಬರ ತಯಾರಿಕೆ ಮಾಡಿ ಅದನ್ನು ಮಾರಾಟ ಮಾಡಿ ಮಹಾನಗರ ಪಾಲಿಕೆಗೆ ನಾವು ತೆರಿಗೆ ಬರ್ತೈತಿ, ಅದರಿಂದ ನಾವು ಗ್ರೀನ್ ಸಿಟಿ ಮಾಡ್ತೇವೆ, ಅದು ಇದು ಅಂತ ಹೇಳಿ ಸಾಕಷ್ಟೆಲ್ಲ ಅವಾಗ ಆಶ್ವಾಸನೆ ಕೊಟ್ಟರು, ಯಾವುದು ಕೂಡ ಆಗಿಲ್ಲ. ಆಮೇಲೆ ಆ ಮಷಿನ್ಗಳೆಲ್ಲ ತುಕ್ಕು ಹಿಡಿದಿದ್ದಾವೆ, ಇದೊಂದು ಅವ್ಯವಹಾರ ಆಗಿದೆ ಇದರಲ್ಲಿ. ಇದು ಅದಕ್ಕೆ ಇದನ್ನು ಕೂಡಲೇ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಆಮೇಲೆ ಹಸಿರು ನ್ಯಾಯಮಂಡಳಿಯೂ ಕೂಡ ಇಲ್ಲಿ ಹಸ್ತಕ್ಷೇಪವನ್ನು ಮಾಡಬೇಕು ಇದರಲ್ಲಿ. ಈಗಾಗಲೇ ನಾವು ನಮ್ಮ ಹೋರಾಟ ಸಮಿತಿಯಿಂದ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಮ್ಯಾಗಿಂತ್ರ ಏನು ಈ ಕಸದ ಗುಡ್ಡವನ್ನು ನೋಡ್ತೀರಿ, ಈ ಕಸದ ಗುಡ್ಡ ಕರಗುವರೆಗೂ ನಮ್ಮ ಹೋರಾಟ ಹೀಗೆ ಇರ್ತದೆ. ಆಮೇಲೆ ನಾವು ಕೂಡ ಮಾನ್ಯ ಪಾಲಿಕೆಯ ಆಯುಕ್ತರ ವಿರುದ್ಧ PCR ಅನ್ನು ಮಾಡಬೇಕಂತ ಹೇಳಿ ಮಾಡಿದ್ದೇವೆ. ಸಾರ್ವಜನಿಕರ ಪರವಾಗಿ ನಾನು PCR ಮಾಡಿ ನಿರಂತರವಾಗಿ ಹೋರಾಟ ಮಾಡಬೇಕಂತ ಮಾಡಿದ್ದೀನಿ. ಆಮೇಲೆ ಏನಂತರ ಇಲ್ಲಿ ಮಾಡುವಂಥ ಕೆಲಸಗಾರರಿಗೂ ಕೂಡ ಸರಿಯಾದ ಪೇಮೆಂಟನ್ನು ಮಹಾನಗರ ಪಾಲಿಕೆ ಕೊಡ್ತಾ ಇಲ್ಲ ಅಂತ ಇದು ದುರ್ದೈವ. ಪಾಲಿಕೆ ಆಯುಕ್ತರು ಸೂಕ್ತವಾದಂಥ ಕ್ರಮ ತಗೋಬೇಕು. ತಗೊಳ್ಳಿಲ್ಲ ಅಂತಂದ್ರೆ ಮುಂದೆ ನಾವು ಮಹಾನಗರ ಪಾಲಿಕೆ ಆಯುಕ್ತರ ಮನೆ ಮುಂದೆ ಈ ಕಸಾನ್ ತೊಗೊಂಡೋಗಿ ಆ ಬುಟ್ಟಿಗಟ್ಟಲೆ ತೊಗೊಂಡೋಗಿ ಅಲ್ಲಿ ಸುರುವಿ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ.
ಕೆಮ್ಮು ಜ್ವರ ಬರೋದು ಹಾಸ್ಪಿಟ್ಲ್ ತೋರಿಸಿದ್ರೆ ಡಾಕ್ಟ್ರ್ ಅಂತಾರೆ ನಿಮಗೆ ಟೈಫಾಯ್ಡ್ ಆಗೈತೆ ರೀ. ಆಮ್ಯಾಗೆ ಇದು ನಮಗೆ ಲಾಸ್ಟ್ ಟೈಮ್ 2014ದಾಗ ಇದು TB attack ಆಗಿತ್ತು ರೀ. ಅವಾಗ ಇಲ್ಲರಿ ನಿಮ್ಗೆ ಉಸಿರಾಟ ಇದು ಭಾಳ ಡಸ್ಟ್ ಅಲರ್ಜಿಗೆ ಹಿಂಗೆ ಇದಕ್ಕಾಗ ವಾತಾವರಣ ಆಗತೈತಿ, ಮತ್ತು ನೀವು ಅದು ಕೆಲಸ ಬಿಡಬೇಕಂತ. ಈಗ ನಮ್ಮ ಬಿಸ್ನೆಸ್ ಐತಿ ಸರ್, ಬಿಸ್ನೆಸ್ ಇದ್ದಾಗ ಇಲ್ಲಿ ನಾವು ಒಂದು ವ್ಯಾಪಾರ ಮಾಡೋಕೆ ಬಂದಾಗ ಇಲ್ಲಿ ನಾವು ರೋಗ ತೊಗೊಂಡು ಇದು ಎಂಥ ಬಿಸ್ನೆಸ್ ಮಾಡಬೇಕಂತ ನಾವು ಇದು ಮಾರಿ ಬೇರೆ ಕಡೆ ವಿಚಾರ ಮಾಡತ್ತೀವಿ ಸರ್. ಇಲ್ಲಿ ಹೋಗೋರಿಗೆ ಬರೋರಿಗೆ ರಾತ್ರಿಗೆ ನಾವು ಬೆಳಗ್ಗೆ 9 ಗಂಟೆಗೆ ಬಂದರೆ 7 ಗಂಟೆ ಮಟ್ಟ ಇರ್ತೀವಿ ಸರ್. ಇಲ್ಲಿ ಆ್ಯಕ್ಸಿಡೆಂಟು ಭಾಳ ಮಂದಿದು ಆಕ್ಕವ್ರಿ. ಯಾಕಂದ್ರೆ ಹೊಗೆ ಬಂತಂದ್ರೆ ಕಾಶ್ಮೀರ ಫಾಗ್ ಹೆಂಗೆ ಬರ್ತೈತಲ್ಲ ರೀ, ಹಂಗೆ ಬರ್ತೈತೆ ಸರ್ ಇಲ್ಲಿ. ಮತ್ತು ಇಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ನಾಗರಾಜ್ ಗುರು ಅವ್ರಿಗೆ ಎಷ್ಟೋ ಸಲ ನಾವು ಹೇಳಿದ್ರೆ ಪಾಪ ಅವರು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡೋದು ಎಲ್ಲ ಇದು ಮಾಡ್ತಾರೆ. ಆದರೆ ಇಲ್ಲಿ ಏನು ಅದಾರ ನೋಡಿರಿ, ಮಾಡೋರು ಕೆಲಸ ಮಾಡಂಗಿಲ್ಲ ಸರ್. ನಮ್ಮದು ರಿಕ್ವೆಸ್ಟ್ ಏನೈತೆ ಅನ್ನೋದು ಇದು ಎಲ್ಲ ಇದು ಇಲ್ಲಿಂದ ತೆಗ್ದು ಬೇರೆ ಕಡೆ ಒಂದು 5-10 ಕಿಲೋಮೀಟ್ರ್ ದೂರಲ್ಲಿ ಮಾಡಿದರೆ ಒಳ್ಳೇದಾಕೈತೆ ರೀ. ಯಾಕಂದ್ರೆ ಆಜು ಬಾಜು ಹಳ್ಳಿದವರು ಇದ್ದಾರೆ, ಸಿಟಿದವರು. ಹಿಂದೆ Simla Nagar, Godke plot, Anand Nagar, new Anand Nagar, Fateh Nagar, ಇಲ್ಲಿ ಭಾಳ ಫಾಗ್ ಬರ್ತಾವೆ ಸರ್. ಆದರೆ ನಾವು ಬಿಸ್ನೆಸ್ ಮಾಡೋಕೆ ಬಂದವ್ರಿಗೆ ಎಷ್ಟು ತೊಂದರೆ ಐತೆ ಅಂದ್ರೆ ಕೆಂಪಗಿರಿದಾಗ ಬಡವ್ರ ಮಂದಿ ಅದಾರ ರೀ, ಅವ್ರಿಗೆ ಎಷ್ಟು ತ್ರಾಸು ಆಗಬಾರ್ದು.
ಇದು ಒಂದು ನಾಯಿ ಕಾಟ ಏನಂತಲ್ಲ ರೀ, ನಾಯಿ ಸಿಕ್ಕಾಪಟ್ಟೆ ನಾಯಿ ಬರ್ತಾವೆ ರೀ. ಸಣ್ಣ ಸಣ್ಣ ಹುಡುಗರು ಅಡ್ಡಾಡುವಂತೆ ಇಲ್ಲ, ಹಾಗಾಗಿದೆ. ಹಾಲು ತರ್ಲಿಕ್ಕೆ ಹೋದ ಮಗು ಸರಿಯಾಗಿ ಮನೆಗೆ ಬರ್ತಂತ ಗುರ್ತಿಲ್ಲ. ಆಮೇಲೆ ಈ ನಮ್ಮ ತಾಯಿಯವ್ರಿಗೆ ಎಷ್ಟು ತ್ರಾಸು ಐತೆ ಅಂದ್ರೆ ರೀ, ರಾತ್ರಿ ಅಂತೂ ಅವ್ರು ಏನು ರೀ ಒಟ್ಟು ಇವನ್ ಮಲ್ಗಂಗಿಲ್ಲ. ಯಾಕಂದ್ರೆ ಹೊಸ ಹೊಸ ಒಟ್ಟು ಏನ್ರಿ ಬರೀ ಕೆಮ್ಮು ತರ್ತಾರೆ. ಆಮೇಲೆ ಅವರಿಗೆ ಇದರಿಂದ ಅಸ್ತಮಾ ಇದಾಗ್ಬಿಟ್ಟೈತೆ ರೀ. ಈಗ ನಾವಿದ್ದಲ್ಲೇನೆ ಕಮ್ಮಿ ಅಂದ್ರೆ 3-4 ಮನೆ ಅವ್ರಿಗಿದೆ ಬರೀ ನಮ್ಮ ಓಣ್ಯಾಗ. ಏನು ಬರೀ ಅಸ್ತಮಾ, ಆಮೇಲೆ ಕೆಮ್ಮು.
ಎಲ್ಲ ತೊಗೊಂಬಂದು ಹೇಳಿ ಸರ್, ಎಲ್ಲರಿಗೂ ಎಲ್ಲ ತಿಳಿಸಿ ಅವ್ರಿಗೆ ನೋಡಿ ಸರ್, ಇದೇ ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಬಟ್ ಅವರು ಇಲ್ಲಿ ಇದ್ದು ನೋಡ್ಬೇಕು ಒಂದು ದಿವಸ, ಅವ್ರಿಗೆ ಗೊತ್ತಾಗ್ತೈತಿ ಏನೈತಿ ಇದು ಪರಿಸ್ಥಿತಿ ಅಂತ. ಭಾಳ ತೊಂದರೆ ಸರ್ ಈ ಸ್ಮೋಕ್ ಬಗ್ಗೆ ಇದೆ. ಈಗ ನೋಡಿರಿ ಸರ್, ಮುಂಜಾನೆ ಏನು ಅನ್ನೋಂಗಿಲ್ಲ, ರಾತ್ರಿ ನಾವು ಹೋಗಿ ಮಕ್ಕೊಂತೀವಿ, ಮಕ್ಕಳು ಬಂದು ಸ್ವಲ್ಪ ಕಿಟಕಿ ತೆಗೀರಿ ನೀವು, ಇದಂಥ ಬಿಸಿಲಾಗ ಸೆಕಿದ್ದ ಕಿಟಕಿ ತೆಗೀರಿ, ಎಲ್ಲ ಹೊಗೆ ಒಳಗೆ ಬಂದ್ಬಿಡ್ತೈತಿ, ರೂಮ್ ತುಂಬ ಹೊಗೆ ಹೋಗಿ ಅದು ಸಾಸ್ ತೊಳ ತೊಂದರೆ ಆಗ್ಬಿಡ್ತೈತೆ ಸರ್ ಎಲ್ಲರಿಗೆ. ಸರ್ ಎಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡಿ ಏನು ಮಾಡೋದು ಅಂದರೆ ಪ್ಲೀಸ್ ಶಿಫ್ಟ್ ಮಾಡಿರಿ, ಎಲ್ಲರದ್ದು ಜೀವನ ಉಳಿಸ್ರಿ ಇಲ್ಲಿ.
ಈಗ 2 ವರ್ಷದಿಂದ ನಿಷ್ಕಾಳಜಿಲಿಂದ ಇದು ಏನು ಮಾಡ ಆಗತೈತಲ್ಲ, ಈ ಇಡೀ ಒಂದು 5-8 ಕಿಲೋಮೀಟ್ರ್ ಮಟ್ಟ. ಮೊದಲು ಇಲ್ಲಿ ವಿಶಾಲ್ ನಗರ್, ಸುಭಾಷ್ ನಗರ್ ನಮ್ಮ ಮನೆ ಕಡೆ ಅಷ್ಟು ಬರ್ತಿದ್ವಿ. ಅದಾಗಿ ಈಗ ಎಷ್ಟಾಗೈತಿ, up to old bus stand ಮಟ್ಟ ಬರಾಕತೈತಿ. ಈಗ ಇಲ್ಲೇ ನ್ಯೂ ಇಂಗ್ಲೀಷ್ ಸ್ಕೂಲ್ ಮಟ್ಟ ಬರಾಕತೈತಿ. 2 ವರ್ಷದಿಂದ ಭಾಳ ತೊಂದರೆ ಆಗಾಕತೈತಿ. ಇದು ಅಕ್ಕಪಕ್ಕ ಒಂದು ಸ್ವಲ್ಪ ಗ್ಯಾರೇಜ್ ಅದಾವು, ಫ್ಯಾಕ್ಟ್ರೀಸ್ ಅದಾವು, ಭಾಳ ಮಂದಿ ಕೆಲಸ ಮಾಡ್ತಾರೆ ಇಲ್ಲಿ. ಅದ್ರ ಸಲುವಾಗಿ ನಾವು ಕಾರ್ಪೊರೇಷನ್ ನಾವು ಮನವಿ ಮಾಡ್ತೀವಿ, ಹೋರಾಟ ಮಾಡೀವಿ. ಈ 3ನೇ 4ನೇ ಸಲ ನಾವು ಹೋರಾಟ ಮಾಡಿದ್ದೀವಿ. ಆದರೂ ಅವ್ರಿಗೆ ಗಮನಕ್ಕೆ ಎಲ್ಲ ತಂದೀವಿ, ಆದರೂ ಅವ್ರು ನಿರ್ಲಕ್ಷ್ಯ ಮಾಡಾಕತ್ತಾರ.
ಏನು ನಮ್ಮ ಕಾರವಾರ ರಸ್ತೆಯಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಇದೆ, ಅದು ಸರಿಸುಮಾರು 20 ಎಕರೆಯಲ್ಲಿ ಅದು ವಿಸ್ತೀರ್ಣದಲ್ಲಿ ಇದೆ. ಈಗಾಗಲೇ ನಮ್ಮ Hubballi ಧಾರವಾಡ ಸೇರಿ ಏನಂತ ಹೇಳಿದ್ರೆ ಸರಿಸುಮಾರು 4 ಲಕ್ಷ ಟನ್ಗಳಷ್ಟು ಪಾರಂಪರಿಕ ತ್ಯಾಜ್ಯ ಲಿಗಸಿ ವೇಸ್ಟ್ ಇದೆ. ಸರ್ಕಾರದಿಂದ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಆಧಾರದ ಮೇಲೆ ಏನಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಟೆಂಡರ್ ಕರಿಬೇಕಂತೇಳಿ ಅದಕ್ಕೋಸ್ಕರ ಇಮಿಡಿಯೇಟ್ ಸಪ್ರೇಟ್ ಆಗಿರ್ತಕ್ಕಂಥ ಅಮೌಂಟ್ ರಿಲೀಸ್ ಆಗಿದೆ. ಈಗಾಗಲೇ ನಾವು 2 ಟೆಂಡರ್ನ ಕರೆದಿದ್ದೀವಿ. ಅದು ಮತ್ತೆ ಎಲಿಜಿಬಲ್ ಇಲ್ಲದೆ ಇರೋದ್ರಿಂದ 3ನೇ ಟೆಂಡರ್ ಸಹಿತ ಫ್ಲೋಟ್ ಮಾಡಿದ್ದೀವಿ. ಅದು ಈ ತಿಂಗಳ 6ನೇ ತಾರೀಕು ಓಪನ್ ಆಗಿದೆ. ಈ ಟೆಕ್ನಿಕಲ್ ಎವ್ಯಾಲ್ಯೂಯೇಷನ್ ನಡೀತಾ ಇದೆ. ಇಮಿಡಿಯೇಟ್ ಆಗಿ ಏನಂತ ಹೇಳಿದ್ರೆ ಅದು ಪ್ರೊಸೆಸ್ ಆದ ತಕ್ಷಣ ಅಲ್ಲಿರ್ತಕ್ಕಂಥ ಎಲ್ಲ ಒಂದು ಲಿಗಸಿ ವೇಸ್ಟ್ ಏನಂತ ಪಾರಂಪರಿಕ ತ್ಯಾಜ್ಯವನ್ನು ಪ್ರೊಸೆಸ್ ಮಾಡಿ ಅದನ್ನ ತೊಂದರೆ ಆಗದಿರೋ ಥರ ಪ್ಲಾನ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಈಗ ಟೆಂಪ್ರರಿ ಆಗಿ ಅಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಆಗಬಾರ್ದು ಅಂತ ಹೇಳಿ ಎಂಟೈರ್ ನಮ್ದೇನು 19 ಎಕರೆಗೆ ಅಲ್ಲಿ ಏನೋ ಒಂದು ತ್ಯಾಜ್ಯ ಇದೆ, ಅಲ್ಲಿ ವೈಜ್ಞಾನಿಕವಾಗಿ ನಾವು ಮಣ್ಣನ್ನು ಒಂದು ಸಾಯಿಲ್ ಟ್ಯಾಪಿಂಗ್ ಅಂತ ಹೇಳ್ತೀವಿ, ಸಾಯಿಲ್ ಟ್ಯಾಪಿಂಗ್ ಅನ್ನ ಮಾಡ್ತಾ ಇದೀವಿ. ಸರಿಸುಮಾರು 70% ನಮ್ದು ಏರಿಯಾ ಕವರ್ ಆಗಿದೆ. ಅದ್ರ ಜೊತೆಗೆ 24/7 ನಾವು ವಾಟರ್ ಸ್ಪ್ರೇಯಿಂಗ್ ಮಾಡ್ತಾ ಇದೀವಿ. ಹಾಗಾಗಿ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಹೋದ ವರ್ಷದ ಕಮ್ಮಿ ಇದೆ. ಹೀಗಾಗಿ ಅದನ್ನು ಸಹಿತ 100% ಅದನ್ನ ಈಗ ನಮ್ಮೆಲ್ಲ ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಅದನ್ನ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕಂಟ್ರೋಲ್ ಆಗುತ್ತೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ಅದಾಬ್, VarthaBharati, Hubballi.